ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ಕೆ ಜಿ ಟೈಸನ್ ಕೋಳಿ ಸುಕ್ಕ ಮಾಡಿ ತೋರಿಸ್ತಾ ಇದ್ದೇನೆ. ಟೈಸನ್ ಕೋಳಿ ತಿನ್ನಲಿಕ್ಕೆ ತುಂಬಾ ರುಚಿ, ಹಾಗೆಯೇ ಮಂಗಳೂರಿನಲ್ಲಿ ಫಂಕ್ಷನ್ಗೆಲ್ಲ ನಾವು ಇದನ್ನೇ ಜಾಸ್ತಿ ಮಾಡೋದು. ಇದರಲ್ಲಿ ಚೆನ್ನಾಗಿ ನೀರಿನಲ್ಲಿ ತೊಳೆದು ಕ್ಲೀನ್ ಮಾಡಿಟ್ಟ ಎರಡು ಕೆ ಜಿ ಟೈಸನ್ ಕೋಳಿ ಇದೆ. ಟೈಸನ್ ಕೋಳಿ ಸ್ಕಿನ್ ತೆಗೆಯುವುದಿಲ್ಲ, ಸ್ಕಿನ್ ಸಮೇತ ಕಟ್ ಮಾಡೋದು. ಕೋಳಿ ಅಂಗಡಿಯಲ್ಲಿ ಟೈಸನ್ ಕೋಳಿ ಕಟ್ ಮಾಡುವ ಮೊದಲು ಅದರ ಸ್ಕಿನ್ನನ್ನು ಸ್ವಲ್ಪ ಬೆಂಕಿಯಲ್ಲಿ ಅವರು ಸುಟ್ಟು ಕೊಡ್ತಾರೆ ನೋಡಿ, ಹಾಗಾಗಿ ಇದು ಕಪ್ಪಾಗಿ ಸ್ಕಿನ್ ಕಾಣ್ತಾ ಉಂಟು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡಲಿಕ್ಕೆ ಇಲ್ಲಿ ನಾನು ತವಾ ಬಿಸಿಯಾಗಲೂ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನಾನಿಲ್ಲಿ ಎಣ್ಣೆ ಜಾಸ್ತಿ ಹಾಕ್ತಾ ಇದ್ದೇನೆ. ಮೆಣಸು ಸರಿಯಾಗಿ ಹುರಿದುಕೊಳ್ಬೇಕು. ಎಣ್ಣೆ ಹಾಕಿದ ನಂತರ ಇಪ್ಪತ್ತೆರಡು ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಎರಡು ಕೆ ಜಿ ಕೋಳಿಗೆ ಇಪ್ಪತ್ತೆರಡು ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಇದು ಮೆಣಸು ಸ್ವಲ್ಪ ಖಾರ ಉಂಟು, ನಮಗೆ ಖಾರ ಇಷ್ಟು ಸಾಕು. ಖಾರ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಗುಂಡು ಮೆಣಸು ಬರ್ತದೆ, ಅದನ್ನೊಂದು ನಾಲ್ಕೈದು ಹಾಕಿಕೊಳ್ಬೋದು ಬೇಕಿದ್ದರೆ. ನಾನಿಲ್ಲಿ ಗುಂಡು ಮೆಣಸು ಹಾಕ್ತಾ ಇಲ್ಲ, ನಮಗೆ ಸ್ವಲ್ಪ ಆ್ಯಸಿಡಿಟಿ ಪ್ರಾಬ್ಲಮ್ ಇರುವ ಕಾರಣ ಅದನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿದ್ದೇನೆ. ಈ ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು. ಗ್ಯಾಸ್ ಫಾಸ್ಟ್ ಇಡೋದು ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಉಬ್ಬಿ ಬರುವ ತನಕ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಈಗ ಮೆಣಸು ಉಬ್ಬಿ ಬಂದಿದೆ. ಈಗ ಇದನ್ನು ಬೇರೆ ಪ್ಲೇಟಿಗೆ ತೆಗಿತಾ ಇದ್ದೇನೆ. ಬ್ಯಾಡಗಿ ಮೆಣಸು ಫ್ರೈ ಮಾಡಿ ತೆಗೆದ ನಂತರ ಇದಕ್ಕೆ ನಾನು ಕಾಲು ಚಮಚಗಿಂತಲೂ ಸ್ವಲ್ಪ ಕಡಿಮೆ ಮೆಂತೆಕಾಳು ಹಾಕ್ತಾ ಇದ್ದೇನೆ. ಮೆಂತೆಕಾಳು ಜಾಸ್ತಿ ಹಾಕಬಾರ್ದು. ಹಾಗೆಯೇ ಎರಡು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಐದರಿಂದ ಆರು ಚಮಚ ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೇನೆ. ನಾವು ಸಾಧಾರಣ ಚಮಚದಲ್ಲಿ ಅಳತೆ ಮಾಡಿ ಹಾಕೋದಿಲ್ಲ, ಕೈಯ ಅಂದಾಜಲ್ಲಿ ಹಾಕೋದು ಮಸಾಲೆ ಎಲ್ಲ. ಇವತ್ತು ನಿಮಗೆ ತೋರಿಸಲಿಕ್ಕೋಸ್ಕರ ನಾನಿಲ್ಲಿ ಸ್ಪೂನನ್ನು ಯೂಸ್ ಮಾಡಿದ್ದೇನೆ. ನೋಡಿ, ಆರು ಚಮಚ ನಾನಿಲ್ಲಿ ಕೊತ್ತಂಬರಿ ಬೀಜ ಹಾಕಿದ್ದೇನೆ. ಇದೀಗ ಸ್ವಲ್ಪ ಫ್ರೈ ಆಗಲಿ. ಗರಂ ಮಸಾಲೆ ಬೇಕಿದ್ದರೆ ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ಏಲಕ್ಕಿ, ಒಂದು ತುಂಡು ದಾಲ್ಚಿನ್ನಿ, ಹಾಗೆಯೇ ನಾಲ್ಕು ಲವಂಗ ಹಾಕಿದ್ದೇನೆ. ಈ ಮೂರನ್ನು ನಾವು ಬೇಕಿದ್ದರೆ ಹಾಕಿಕೊಳ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಬಾಕಿ ಎಲ್ಲ ಮಸಾಲೆಯನ್ನು ಹಾಕಿಕೊಳ್ಳಿ. ಲವಂಗ, ದಾಲ್ಚಿನ್ನಿ, ಏಲಕ್ಕಿ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು ಹಾಕಿದ್ದೇನೆ. ಈಗ ಇದನ್ನೆಲ್ಲ ಸ್ವಲ್ಪ ಹುರಿದುಕೊಳ್ಬೇಕು. ಆ ನಂತರ ಇದಕ್ಕೆ ಲಾಸ್ಟಿಗೆ ಇಲ್ಲಿ ಎರಡು ಚಮಚದಷ್ಟು ನಾನಿಲ್ಲಿ ಬಿಳಿ ಎಳ್ಳು ಹಾಕಿದ್ದೇನೆ. ಎಳ್ಳು ಹಾಕೋದ್ರಿಂದ ಈ ಚಿಕನ್ ಸುಕ್ಕ ತುಂಬಾ ರುಚಿ ಕೊಡ್ತದೆ. ಹಾಗೆ ಇದಕ್ಕೆ ಅರ್ಧ ಚಮಚದಷ್ಟು ಬಡೆ ಸೋಂಪು ಕಾಳು ಹಾಕ್ತಾ ಇದ್ದೇನೆ. ಇದಕ್ಕೆ ಏಲಕ್ಕಿ, ದಾಲ್ಚಿನ್ನಿ, ಲವಂಗ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಬಾಕಿ ಎಲ್ಲ ಮಸಾಲೆನೂ ಹಾಕಿ ಈ ರೀತಿ ಫ್ರೈ ಮಾಡಿ. ಜಾಸ್ತಿ ಇನ್ನು ಫ್ರೈ ಆಗಬೇಕಾಗಿಲ್ಲ. ಎಳ್ಳು ಹಾಕಿದ ನಂತರ ಒಂದು ಮೂವತ್ತು ಸೆಕೆಂಡ್ವರೆಗೆ ಫ್ರೈ ಮಾಡಿದರೆ ಸಾಕು. ಗ್ಯಾಸ್ ಫ್ಲೇಮ್ ಸ್ಲೋವಲ್ಲೇ ಇದೆ. ಈಗ ಇದು ಆಗಿದೆ. ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಹುರಿದ ಮಸಾಲೆ ಎಲ್ಲ ತಣ್ಣಗಾಗಲಿ, ಅಷ್ಟರವರೆಗೆ ಇದನ್ನು ಸೈಡ್ಗೆ ಇಡುವ.
ಈಗ ಮೊದಲಿಗೆ ಮಿಕ್ಸಿ ಜಾರಿಗೆ ನಾನು ಫ್ರೈ ಮಾಡಿಟ್ಟ ಮೆಣಸನ್ನು ಹಾಕ್ತಾ ಇದ್ದೇನೆ. ಮೆಣಸನ್ನು ಹಾಕಿದ ನಂತರ ಇದನ್ನು ಒಂದು ಎರಡು ಸುತ್ತು ಪುಡಿ ಮಾಡಿ ತರಬೇಕು. ಈಗ ಮೆಣಸನ್ನು ಎರಡು ಸುತ್ತು ಪುಡಿ ಮಾಡಿ ತಂದಿದ್ದೇನೆ. ಈಗ ಇದರ ಜೊತೆಯೇ ಹುರಿದಿಟ್ಟ ಎಲ್ಲ ಮಸಾಲೆಯನ್ನು ಹಾಕಿ ಅದನ್ನು ಕೂಡ ಹಾಗೆ ಎರಡು ಸುತ್ತು ಪುಡಿ ಮಾಡಿ ತರಬೇಕು. ನೋಡಿ, ಈಗ ಮಸಾಲೆ ಕೂಡ ಪುಡಿ ಮಾಡಿ ತಂದಿದ್ದೇನೆ. ಈಗ ಇದರ ಜೊತೆಯೇ ಒಂದು ಎರಡು ಹುಣಸೆ ಬೀಜದಷ್ಟು ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ಈ ಟೈಸನ್ ಕೋಳಿಗೆ ಸ್ವಲ್ಪ ಆದರೂ ನಾವು ಹುಣಸೆ ಹುಳಿ ಹಾಕಲೇಬೇಕು, ಆಗಲೇ ರುಚಿ. ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಹತ್ತು ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಸಿಯೇ ಹಾಕಿದ್ದೇನೆ, ಫ್ರೈ ಮಾಡಲಿಲ್ಲ. ಹಾಗೆ ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರಬೇಕು. ತುಂಬ ಸ್ಮೂತಾಗಿ ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ನಾನು ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಈಗ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಬಿಸಿಯಾಗಲು ಇಟ್ಟು ಇದಕ್ಕೆ ಮೂರು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ. ಹಾಗೆ ಎರಡು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇಲ್ಲಿ ನಾನು ಎರಡು ಈರುಳ್ಳಿ ಮತ್ತು ಹತ್ತು ಎಸಳು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ನೋಡಿ ಕರಿಬೇವು ಕೂಡ ತೆಗೆದಿಟ್ಟಿದ್ದೇನೆ. ಈಗ ಈ ಎಣ್ಣೆ ಜೊತೆ ಹಾಕಿಕೊಂಡು ಇದನ್ನು ಕೆಂಪಗಾಗುವ ತನಕ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ನೋಡಿ ಫ್ರೈ ಆಗ್ತಾ ಬಂದಿದೆ. ಈಗ ಇಷ್ಟು ಫ್ರೈ ಆದ ನಂತರ ಇದಕ್ಕೆ ಕಟ್ ಮಾಡಿಟ್ಟ ಮೀಡಿಯಮ್ ಸೈಜಿನ ಮೂರು ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದ ನಂತರ ಇದು ಜಾಸ್ತಿ ಫ್ರೈ ಆಗಬೇಕಾಗಿಲ್ಲ, ಒಂದು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಇಷ್ಟು ಟೊಮೆಟೊ ಫ್ರೈ ಆದ ನಂತರ ಇದಕ್ಕೆ ನಾನಿಲ್ಲಿ ಕ್ಲೀನ್ ಮಾಡಿಟ್ಟ ಚಿಕನ್ ಹಾಕ್ತಾ ಇದ್ದೇನೆ. ಚಿಕನ್ ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಬೇಕು. ಆನಂತರ ಇದಕ್ಕೆ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಹಾಕಿಕೊಳ್ಬೇಕು. ಮಸಾಲೆ ಹಾಕಿದ ನಂತರ ಇನ್ನೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾನು ನೀರು ಜಾಸ್ತಿ ಹಾಕ್ತಾ ಇಲ್ಲ, ಒಂದು ಗ್ಲಾಸ್ನಷ್ಟು ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ. ಜಾಸ್ತಿ ನೀರು ಹಾಕಿದರೆ ಚಿಕನ್ ಕೂಡ ನೀರು ಬಿಡ್ತದೆ, ಮತ್ತು ಇದು ನಮಗೆ ಸುಕ್ಕ ಮಾಡಲಿಕ್ಕೆ, ರಸ ಮಾಡಲಿಕ್ಕಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಗ್ಲಾಸ್ ಮಾತ್ರ ನೀರು ಹಾಕಿದ್ದೇನೆ. ನೀರು ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಬೇಕು. ಆ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಇದಕ್ಕೆ ಉಪ್ಪು ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಇದನ್ನು ಮೂರು ವಿಸಲ್ ಬರೋ ತನಕ ಬೇಯಲಿಕ್ಕೆ ಬಿಡಬೇಕು.
ಮೂರು ವಿಸಲ್ ಆದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿ. ಇಲ್ಲಿ ನಾನು ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಈಗ ಇದನ್ನು ಗ್ಯಾಸ್ ಆನ್ ಮಾಡಿ ತವ ಬಿಸಿಯಾಗಲು ಇಟ್ಟು ಈಗ ಈ ತೆಂಗಿನಕಾಯಿಯನ್ನು ಸ್ವಲ್ಪ ಒಂದು ಮೂರು ನಿಮಿಷದವರೆಗೆ ಕೈ ಬಿಡದೆ ಹೈ ಫ್ಲೇಮಲ್ಲೇ ಹುರಿದುಕೊಳ್ಬೇಕು. ಇದಕ್ಕೆ ಎಣ್ಣೆ ಹಾಕಬೇಕಾಗಿಲ್ಲ, ಎಣ್ಣೆ ಹಾಕದೆ ಹಾಗೆ ಇದನ್ನು ಹುರಿದುಕೊಳ್ಬೇಕು. ಈಗ ಹುರಿದಿಟ್ಟ ತೆಂಗಿನಕಾಯಿ ನೋಡಿ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿದನು. ಮಿಕ್ಸಿಯ ಪಲ್ಸ್ ಬಟನ್ ಎರಡು ಸಲ ಒತ್ತಿ ತೆಗೆದರೆ ಸಾಕು. ಜಾಸ್ತಿ ಇದನ್ನು ಗ್ರೈಂಡ್ ಮಾಡಲಿಕ್ಕಿಲ್ಲ, ಜಾಸ್ತಿ ನುಣ್ಣಗೆ ಪುಡಿ ಮಾಡಲಿಕ್ಕೂ ಇಲ್ಲ. ಇದು ಸುಕ್ಕ ಮಾಡಲಿಕ್ಕೆ ಆದ ಕಾರಣ ನೋಡಿ ಈ ರೀತಿ ಈ ಹದಕ್ಕೆ ಇದನ್ನು ಪುಡಿ ಮಾಡಿದರೆ ಸಾಕು. ಪಲ್ಸ್ ಬಟನು ಎರಡು ಸ ಮೂರು ಸಲ ಒತ್ತಿದರೆ ಸಾಕು ನೋಡಿ. ಈಗ ಕುಕ್ಕರ್ನ ಮೂರು ವಿಸಲ್ ಆದ ನಂತರ ನಾನು ಗ್ಯಾಸ್ ಆಫ್ ಮಾಡಿದ್ದೆ. ಈಗ ಕುಕ್ಕರ್ನ ವಿಸಲೆಲ್ಲ ಹೋಗಿದೆ, ಕುಕ್ಕರ್ ಓಪನ್ ಮಾಡುವ ನೋಡಿ. ಈಗ ಇನ್ನೊಮ್ಮೆ ಗ್ಯಾಸ್ ಆನ್ ಮಾಡಿ ಇದರಲ್ಲಿರುವ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು, ಅಷ್ಟರವರೆಗೆ ಇದನ್ನು ಬೇಯಿಸಿಕೊಳ್ಬೇಕು. ಇದು ಟೈಸನ್ ಚಿಕನ್ ಮೂರು ವಿಸಲಲ್ಲಿ ಬೇಯುವುದಿಲ್ಲ, ಸ್ವಲ್ಪ ಗಟ್ಟಿ ಇರ್ತದೆ. ಕುಕ್ಕರ್ನಲ್ಲಿ ಟೈಸನ್ ಚಿಕನ್ ಬೇಯಿಸುವಾಗ ಮೂರು ವಿಸಲ್ಗಿಂತ ಜಾಸ್ತಿ ಹಾಕಿ ಬೇಯಿಸಿದರೂ ಟೈಸನ್ ಚಿಕನ್ ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ, ರುಚಿ ಕೊಡೋದಿಲ್ಲ. ಕೆಲವರು ಟೈಸನ್ ಚಿಕನ್ ಕುಕ್ಕರಲ್ಲಿ ಮಾಡುವಾಗ ಎರಡು ವಿಸಲ್ ಆಗೋ ತನಕ ಕುಕ್ಕರಲ್ಲಿ ಬೇಯಿಸಿಕೊಳ್ತಾರೆ, ಆ ನಂತರ ಓಪನ್ ಆಗಿ ಬೇಯಿಸಿಕೊಳ್ತಾರೆ. ಅದು ಕೂಡ ತುಂಬಾ ರುಚಿಯಾಗಿರ್ತದೆ. ನಾನಿಲ್ಲಿ ಮೂರು ವಿಸಲ್ ಹಾಕಿದ್ದೇನೆ. ಮೂರು ವಿಸಲಲ್ಲಿ ಇದು ಬೇಯುವುದಿಲ್ಲ, ಇನ್ನು ಮುಕ್ಕಾಲಂಶ ಬೆಂದಿದೆ, ಕಾಲಂಶ ಬೇಯಲಿಕ್ಕೆ ಬಾಕಿ ಇದೆ. ಹಾಗಾಗಿ ಈ ಚಿಕನನ್ನು ಪೂರ್ತಿಯಾಗಿ ಬೇಯುವ ತನಕ ಇದನ್ನು ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗ್ಬೋದು. ಇದೇ ರೀತಿ ಪದೇ ಪದೇ ನೋಡ್ತಾ ತಳ ಹಿಡಿಯದ ಹಾಗೆ ಮಗುಚುತ್ತಾ ಇರಬೇಕು. ಈಗ ಇದಕ್ಕೆ ಮುಚ್ಚಳ ಮುಚ್ಚುವಾಗ ನೋಡಿ ಸ್ವಲ್ಪ ಸೈಡಿಗೆ ಓಪನ್ ಇಟ್ಟು ಮುಚ್ಚಳ ಮುಚ್ಚಿದನ್ನು ಬೇಯಿಸಿಕೊಳ್ಬೇಕು. ಪದೇ ಪದೇ ನೋಡ್ತಾ ಇರಬೇಕು. ಇದನ್ನು ಕುಕ್ಕರ್ನಿಂದ ತೆಗೆದ ನಂತರ ಬೇಯಿಸಲಿಕ್ಕೆ ಇಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗಿದೆ ನೋಡಿ. ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಹುರಿದು ಪುಡಿ ಮಾಡಿಟ್ಟ ತೆಂಗಿನ ತುರಿಯನ್ನು ಹಾಕಿಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಉಪ್ಪು ಕಡಿಮೆ ಇದ್ದರೆ ನೋಡಿ ಉಪ್ಪನ್ನು ಹಾಕಿಕೊಳ್ಬೇಕು. ನಾನೀಗ ಇದರಲ್ಲಿರುವ ನೀರನ್ನು ಜಾಸ್ತಿ ಡ್ರೈ ಮಾಡಿಕೊಳ್ತಾ ಇಲ್ಲ. ನಾನಿದನ್ನು ಆಪಮ್ ತಿನ್ನಲಿಕ್ಕೆ ಮಾಡಿದ್ದೇನೆ, ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಇದ್ದರೆ ಚೆನ್ನಾಗಿರ್ತದೆ. ಜಾಸ್ತಿ ನಮಗೆ ಸುಕ್ಕ ಏನಾದರೂ ಬೇಕಿದ್ದರೆ ಅಥವಾ ಡ್ರೈ ಆಗಬೇಕಾಗಿದ್ದರೆ ಇದಕ್ಕೆ ಇನ್ನು ಮುಚ್ಚಳ ಮುಚ್ಚದೆ ಇದರಲ್ಲಿರುವ ನೀರೆಲ್ಲ ಡ್ರೈ ಆಗುವ ತನಕ ಡ್ರೈ ಮಾಡಿಕೊಳ್ಬೇಕು. ನನಗೆ ಇಷ್ಟು ನೀರು ಬೇಕಾಗಿದೆ, ಹಾಗಾಗಿ ನಾನೀಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ತಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.